ನಾನು ಆ ಜಾತಿ ಈ ಜಾತಿ ಅಂತ ಹೇಳಕ್ ಹೋಗಲ್ಲ. ಲಿಂಗಾಯತರು ಒಕ್ಕಲಿಗರು ಅಂತ ಹೇಳಕ್ ಹೋಗಲ್ಲ, ಬ್ರಾಹ್ಮಣರು ಅಂತ ಹೇಳಕ್ ಹೋಗಲ್ಲ, ಅಥವಾ ಜೈನರು ಅಂತ ಹೇಳಕ್ ಹೋಗಲ್ಲ, ಅಥವಾ ಯಾರು ವೈಶ್ಯರು ಅಂತ ಹೇಳಕ್ ಹೋಗಲ್ಲ. ಗೊತ್ತಾಯ್ತಾ? ಇದು ಸರ್ವೆ ಮಾಡಿದ್ದೀವಿ, ಗೊತ್ತಾಯ್ತಾ? ಅವತ್ತು ಇದ್ದಂಥದ್ದು ಆರು ಕೋಟಿ ಮೂವತ್ತು ಲಕ್ಷ ಜನ, ಐದು ಕೋಟಿ ತೊಂಬತ್ತೆಂಟು ಲಕ್ಷ ಜನ ಸರ್ವೆ ಮಾಡಿದ್ದೀವಿ. ಐದು ಕೋಟಿ ತೊಂಬತ್ತೆಂಟು ಲಕ್ಷ ಜನ ಸರ್ವೆ ಮಾಡಿದ್ದೀವಿ. ಇನ್ನು ಮೂವತ್ತೇಳು ಲಕ್ಷ ಜನ ಬಿಟ್ಟೋಗಿದ್ದಾರೆ. ಯಾಕಂತಂದ್ರೆ ಯಾವುದೇ ಸರ್ವೆ ಮಾಡಿದ್ರು ಕೂಡ ಈಗ ನೈಂಟಿ ಫೈವ್ ಪರ್ಸೆಂಟ್ ಅಷ್ಟು ಸರ್ವೆ ಆಗಿದೆ. ತೊಂಬತ್ತೈದು ಪರ್ಸೆಂಟ್ ಸರ್ವೆ, ಹಂಡ್ರೆಡ್ ಪರ್ಸೆಂಟ್ ಸರ್ವೆ ಮಾಡಕ್ ಸಾಧ್ಯನೇ ಇಲ್ಲ.
ನಿಮ್ ಗಣತಿನ ಸರ್ ಅದು?
Sir, English ಅಲ್ಲಿ English.
ಸರ್ Sir ನಿಮ್ದು ಸರ್ವೇನ ಅಥವಾ ಗಣತಿನ ಸರ್? ಅದು ವ್ಯತ್ಯಾಸ ಸರ್, ಸರ್ವೇನ ಗಣತಿನ ಸರ್?
ಇಂಗ್ಲಿಷ್ ನಲ್ಲಿ ಸೆನ್ಸಸ್ ಅಂತ, ಕನ್ನಡದಲ್ಲಿ ಗಣತಿ ಅಂತ.
ಸರ್, ಒಂಚೂರು ಇಂಗ್ಲೀಷಲ್ಲಿ ಬ್ರೀಫ್ ಮಾಡ್ಬಿಡಿ ಶಾರ್ಟ್ ಆಗಿ.
ಸರ್ ಸರ್ ಈಗ ಸರ್ ಈಗ ನೀವು ನೆಕ್ಸ್ಟ್ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಮಾಡಿ
I congratulate.
ಅಲ್ಲ ಸರ್, ಒಂದ್ ನಿಮಿಷ, ಇಂಗ್ಲೀಷ್
ಸರ್. ಸರ್, ಒಂದು ಕ್ವಶನ್ ಸರ್.
ಒಂದ್ ನಿಮಿಷ.
ಕಂಟಿನ್ಯೂ ಮಾಡಿ,
ಆ
ಸರ್, ಸರ್, ಈಗ ನೆಕ್ಸ್ಟ್ ಕ್ಯಾಬಿನೆಟ್ ನಲ್ಲಿ ನೀವು ಚರ್ಚೆ
ನೀವು ಮಾಡಿ ಸರ್. ಸರ್, ಒಂದ್ ನಿಮಿಷ, ಇಂಗ್ಲೀಷ್ ಅಲ್ಲಿ ಒಂಚೂರು ಮುಗಿಸ್ಬಿಡಿ.
ತಾಳ ತಾಳ ತಾಳ, ಅವ್ರ ಪ್ರಶ್ನೆ ಕೇಳ್ತಾರೆ, ತಾಳ.
ಸರ್, ನೆಕ್ಸ್ಟ್ ನೆಕ್ಸ್ಟ್ ಕ್ಯಾಬಿನೆಟ್ ಚರ್ಚೆ ಆದ್ಮೇಲೆ ಕೇಂದ್ರ ಸರ್ಕಾರದ ಬೇರೆ, ನೀವು ಮಾಡಿರೋದು ಬೇರೆ ಅನ್ನೋ ನಿರ್ಧಾರಕ್ಕೆ ಬರ್ತೀರಾ ಸರ್?
ಇಂಗ್ಲೀಷಲ್ಲಿ ಒಂಚೂರು ಮುಗಿಸಿ.
ಏನ?
ಕೇಂದ್ರ ಸರ್ಕಾರ ಅವ್ರು ಮಾಡಿದವ್ರು ಮಾಡ್ಲಿ.
ನೋ, ನೋ, ನೋ. ನಾವು ಅಭಿಪ್ರಾಯವನ್ನ ಅರ್ಥ ಮಾಡ್ ತಿಳ್ಕೊಂಡು ಕ್ಯಾಬಿನೆಟ್ ನಲ್ಲಿ ಚರ್ಚೆ ಮಾಡಿ ನಾವು ಏನ್ ಚರ್ಚೆ ಮಾಡ್ತೀವಿ, ಏನ್ ತೀರ್ಮಾನ ಮಾಡ್ತೀವಿ ಅಂತ ಈಗಲೇ ಹೇಳಕ್ಕಾಗಲ್ಲ. ತೀರ್ಮಾನ ಮಾಡಿದ ಮೇಲೆ ಕೇಂದ್ರ ಸರ್ಕಾರಕ್ಕೆ ನಮ್ಮ ತೀರ್ಮಾನವನ್ನ ಕಳಿಸ್ಕೊಡ್ತೀವಿ.
ಸರ್, ನಿಮ್ಮ ವರದಿ
ಆಮೇಲೆ ರಾಜ್ಯದಲ್ಲಿ ಬಜೆಟ್ ಮಾಡುವಾಗ ಇದನ್ನ ಆಧಾರವಾಗಿ ಇಟ್ಕೊಂಡು ಮಾಡ್ತೀವಿ.
ಸರ್, ನಿಮ್ಮ ವರದಿ ಜಾರಿ ಮಾಡುವಂತ ಪ್ರಯತ್ನ ಮಾಡ್ತೀರಾ ಅಥವಾ ಕೇಂದ್ರದ ವರದಿ ಸೆನ್ಸಸ್ ಬರೋ ತನಕ ಕಾಯ್ತೀರಾ?
ನೋಡಪ್ಪ, ಜಾರಿನೂ ಮಾಡ್ಬೇಕು. ಕೆಲವು ಸೀಲಿಂಗ್ ಇದೆಯಲ್ಲ, ಸೀಲಿಂಗ್ ನಾವು ಮಾಡಕ್ ಬರಲ್ಲ.
ಅಲ್ಲ.
ಈಗ ಐವತ್ ಪರ್ಸೆಂಟ್ ಗಿಂತ ಹೆಚ್ಚಾಗಿ ಮಾಡ್ಬೇಕಾದ್ರೆ ನಾವು ಮಾಡಕ್ ಬರಲ್ಲ, ಕೇಂದ್ರ ಸರ್ಕಾರ ಮಾಡ್ಬೇಕು. ಅವರು ಶಿಫಾರಸ್ ಮಾಡ್ತೀವಿ. ಇನ್ನು ಉಳಿದಂತ ಭಾಗ ಇದೆಯಲ್ಲ, ಸೋಸಿಯೋ ಎಕನಾಮಿಕ್ ಸರ್ವೆ ಇದೆಯಲ್ಲ, ಎಜುಕೇಶನ್ ಸರ್ವೆ ಇದೆಯಲ್ಲ, ಆ ಸರ್ವೆ ಇಂಪ್ಲಿಮೆಂಟ್ ಮಾಡ್ತೀವಿ.
ಸರ್.
ಹಾಗಾದ್ರೆ ಕೇಂದ್ರ ಸರ್ಕಾರ Jatiganaati ಮಾಡೋದಕ್ಕೂ ಮೊದಲು ನೀವು ಇದನ್ನ ಅಂಗೀಕಾರ ಮಾಡಿ ಶಿಫಾರಸು ಮಾಡ್ತೀರಾ ಅಂತ ಅರ್ಥ.
ಇನ್ನು ಚರ್ಚೆ ಮಾಡ್ತಾ ಇದೀವಿ, ಇನ್ನು ಚರ್ಚೆ ಹಂತದಲ್ಲೇ ಇರೋದು.
ಸರ್, ವಿರೋಧ ಕೂಡ ಇದೆ. ಎರಡನೇ ತಾರೀಕು.
ಸಿ ಒಪಿನಿಯನ್ ತಗೊಂಡ ಮೇಲೆ ಚರ್ಚೆ ಮಾಡ್ತೀವಿ, ಕ್ಯಾಬಿನೆಟ್ ಕರಿತೀವಿ. ಮತ್ತೆ ಮೋಸ್ಟ್ ಲೈಕ್ಲಿ ಒಂಬತ್ತನೇ ತಾರೀಕು ಕ್ಯಾಬಿನೆಟ್.